ವಿಷಯ ಇಷ್ಟೇ, ದೇವ್ರು ನಮ್ದು, ಜಾಗ ಅವ್ರದ್ದು, ಆಡಳಿತ ಅವ್ರದ್ದು, ಭಕ್ತರು ನಾವು, ನಮ್ದು ದುಡ್ಡು, ಅವ್ರದ್ದು ಅನ್ನದಾನ, ಅವ್ರದ್ದು ಸೇವೆ, ಹೆಸರು ಅವ್ರದ್ದು. ನಾವು ಬರೀ ಮೂರ್ಖರು, ನಾವು ಬರೀ ದಡ್ರು, ನಾವು ಬರೀ ಬೇವರ್ಸಿಗಳು. ಜೈ ಹಿಂದ್, ಜೈ ಭಾರತ್. ಕರ್ನಾಟಕದ ಕನ್ನಡಿಗರಿಗೂ ತುಳುನಾಡ ತುಳುವರಿಗೂ ಎಲ್ರಿಗೂ ನನ್ನ ನಮಸ್ಕಾರ. ನಾನಿವತ್ತು ಎಲ್ಲರ ಹತ್ರ ಒಂದು ಮುಖ್ಯವಾದ ವಿಷಯನ ಶೇರ್ ಮಾಡ್ತಿದ್ದೀನಿ. ಪ್ರತಿಯೊಬ್ಬರು ಈ ವಿಷಯದಲ್ಲಿ ಮುಂದೆ ಬರಬೇಕು. ಏನಂತ ಹೇಳಿದ್ರೆ, ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ದೇವಸ್ಥಾನ ಹಿಂದೂಗಳಿಗೆ ಸೇರಿದ್ದ ಅಥವಾ ಇವಾಗ ಯಾರು ಅದನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ ಅವರಿಗೆ ಸೇರಿದ್ದ, ಜೊತೆಗೆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ದೇವಸ್ಥಾನ ಯಾಕೆ ಸರ್ಕಾರದ ಆಡಳಿತಕ್ಕೆ ಇನ್ನೂ ಬರಲಿಲ್ಲ, ಮುಂದಕ್ಕೆ ಅದು ಬರುತ್ತೋ ಇಲ್ವಾ, ಇದೆಲ್ಲ ಮಾಹಿತಿಗಳನ್ನ ಈ ಹಿಂದೂ ಸಂಘಟನೆಯಲ್ಲಿ ಇರುವಂಥವ್ರು ಯಾರೇ ಆಗಿದ್ರು ಈ ಒಂದು ಮಾಹಿತಿ ಪಡೆಯೋದಕ್ಕೋಸ್ಕರ ಒಂದು ಲೆಟರ್ನ ಬರೆದು ಮಂಗಳೂರಿನ ಡಿ ಸಿಗೆ ಕೊಟ್ಟು ಅವರಿಂದ ಮಾಹಿತಿ ತಗೊಂಡು ಎಲ್ಲ ಕರ್ನಾಟಕದ ಜನರಿಗೆ ತಿಳಿಸಬೇಕು. ಇದರಿಂದ ಏನು ಉಪಯೋಗ ಆಗುತ್ತೆ ಅಂತ ಹೇಳಿದರೆ, ಇವತ್ತಿನ ದಿವಸ ನಮಗೆ ಬಹಳ ನೋವಾಗ್ತಾ ಇದೆ. ಅಂದರೆ ಪ್ರತಿಯೊಂದು ಮಾತಲ್ಲೂ ಮಂಜುನಾಥನ ಆಗ್ತಾ ಇದ್ದಾರೆ, ಅಣ್ಣಪ್ಪ ಸ್ವಾಮಿನ ಆಗ್ತಾ ಇದ್ದಾರೆ. ನಾವು ಕೂಡ ಅಷ್ಟೇ, ಒಂದ್ಸಲ ನಮಗೆ ನೋವಾದಾಗ ನಾವು ಹೇಳ್ತೀವಿ ಅಲ್ಲಿ ಮಂಜುನಾಥ ಸ್ವಾಮಿ ಇಲ್ಲವೇ ಇಲ್ಲ ಅಂತ ನಾವು ಹೇಳ್ತೀವಿ, ಅಲ್ಲಿ ಅಣ್ಣಪ್ಪ ಸ್ವಾಮಿ ಇಲ್ಲವೇ ಇಲ್ಲ ಅಂತ ನಾವು ಹೇಳ್ತೀವಿ, ಅಲ್ಲಿ ಇಷ್ಟು ಅತ್ಯಾಚಾರ ಆಗಿದೆ, ಯಾವುದಕ್ಕೂ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದಾಗ ನಾವು ಅಲ್ಲಿ ಅಣ್ಣಪ್ಪನೂ ಇಲ್ಲ ಮಂಜುನಾಥನೂ ಇಲ್ಲ ಅಂತ ನಾವು ಹೇಳ್ತೀವಿ. ನಮಗೆ ಇನ್ನೊಂದು ಇನ್ನಷ್ಟು ನೋವಾದಾಗ ನಾವು ಮತ್ತೊಂದ್ಸಲ ಆ ದೇವ್ರನ್ನ ಮತ್ತೆ ಪ್ರಾರ್ಥನೆ ಮಾಡ್ಕೊಳ್ತೀವಿ, ದೇವ್ರೇ ನೀನು ಅಲ್ಲಿ ಇದ್ದ ಇದ್ದೂ ಏನು ನಮಗೆ ನ್ಯಾಯ ಸಿಗ್ತಾ ಇಲ್ವಲ್ಲ, ಇಷ್ಟೊಂದು ಅನ್ಯಾಯ ಆಗ್ತಿದೆಯಲ್ಲ, ನಾವೊಂದು ಹೆಣ್ಣಿಗೆ ಪ್ರತಿಭಟನೆಗೆ ಅಂತ ನಾವೊಂದು ಸಭೆ ಸೇರಿಸಿದ್ರೆ ಇವರು ನಿಂದೇ ಹೆಸರನ್ನ ಇಟ್ಟು ನಿನ್ನನ್ನೇ ಮುಂದೆ ಇಟ್ಟು ಇವ್ರನ್ನ ರಕ್ಷಣೆ ಮಾಡ್ಕೊಳ್ತಾ ಇದ್ದಾರಲ್ಲ, ಹಂಗಾದ್ರೆ ನೀನು ಯಾರಿಗೆ ಸೇರಿದ್ಯಾ? ಈ ತರ ಮಾಹಿತಿಗಳು ನಮಗೆ ಬೇಕಾಗಿದೆ. ಹಾಗಾಗಿ ಒಂದು ನೂರು ಜನ ನಮ್ಮ ಡಿ ಸಿ ಅವರ ಹತ್ರ ಹೋಗ್ಬಿಟ್ಟು ಸಂಬಂಧಪಟ್ಟವರು ಭಕ್ತರೇ ಹೋಗಿ, ತೊಂದರೆ ಇಲ್ಲ, ಬರೀ ಭಕ್ತರೇ ಡಿ ಸಿ ಅವರ ಹತ್ರ ಹೋಗ್ಬಿಟ್ಟು ಒಂದು ಲೆಟರ್ನ ಕೊಡಿ, ಒಂದು ಆರ್ ಟಿ ಐ ಹಾಕಿ, ಅವ್ರ ಹತ್ರ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ತಗೊಳ್ಳಿ, ಈ ದೇವಸ್ಥಾನ ಇವ್ರ ಕೈಗೆ ಹೆಂಗೆ ಹೋಯ್ತು, ಅಲ್ಲಿ ನಮ್ಮ ಹಿಂದೂ ದೇವರು ಅವ್ರ ದೇವಸ್ಥಾನದಲ್ಲಿ ಹೆಂಗೆ ಇದ್ದಾರೆ, ಯಾವುದಾದ್ರೂ ನಿಮ್ಮ ನಿಮಗೆ ಬೇಕಾದಂಥ ಪ್ರಶ್ನೆನ ಇಡೀ ಕರ್ನಾಟಕದ ಜನರಿಗೆ ಗೊತ್ತಾಗಂಥ ಪ್ರಶ್ನೆನ ಆ ಆರ್ ಟಿ I ಇನ್ಫಾರ್ಮೇಶನಲ್ಲಿ ಹಾಕಿಬಿಟ್ಟು ಮಾಹಿತಿನ ತಗೊಳ್ಳಿ ಅಷ್ಟೇ. ಬರೀ ಮಾಹಿತಿ ಬೇಕು ನಮಗೆ, ಬೇರೆ ಏನು ಬೇಡ. ಅದರಲ್ಲಿ ಆ ಡಿ ಸಿ ಅವರು ಕರೆಕ್ಟಾಗಿ ಅದಕ್ಕೆ ಒಂದು ಮಾಹಿತಿ ಕೊಡಲಿ, ಈ ದೇವಸ್ಥಾನದ ಬಗ್ಗೆ ಈ ಥರ ಇದೆ, ಹಾಗಾಗಿ ಜನರಿಗೆ ಎಲ್ರಿಗೊಂದು ಸಮಾಧಾನ ಆಗುವಂಥದ್ದು ಅವರು ಅದು ಅದಕ್ಕೆ ಉತ್ತರವನ್ನು ಕೊಡ್ತಾರೆ.
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಒಂದು ನೂರು ಇನ್ನೂರು ಮುನ್ನೂರು ಜನ ಒಟ್ಟಾಗ್ಬಿಟ್ಟು ಡಿ ಸಿ ಅವರಿಗೆ ಒಂದು ಲೆಟರ್ ಕೊಡಿ ಅಂತ ನಾನು ಎಲ್ರಿಗೂ ಒಂದು ಸೂಚನೆಯನ್ನು ಕೊಡ್ತಾ ಇದ್ದೀನಿ. ಧನ್ಯವಾದ ಎಲ್ರಿಗೂ. ನಾವು ನಮ್ಮ ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿನ ಎಲ್ಲೂ ನಿಂದನೆ ಮಾಡಬಾರ್ದು. ಎಲ್ಲೂ ಕೂಡ ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿಗೆ ಕೆಟ್ಟ ಹೆಸರು ಬರೋಂಥದ್ದನ್ನ ನಾವು ಮಾಡೋಕ್ಕೆ ಬಿಡಬಾರ್ದು. ಯಾಕಂತ ಹೇಳಿದ್ರೆ ಅದು ನಮ್ಮ ದೇವರು. ವಿಷಯ ಇಷ್ಟೇ, ದೇವ್ರು ನಮ್ದು, ಜಾಗ ಅವ್ರದ್ದು, ಆಡಳಿತ ಅವ್ರದ್ದು, ಭಕ್ತರು ನಾವು, ನಮ್ದು ದುಡ್ಡು, ಅವ್ರದ್ದು ಅನ್ನದಾನ, ಅವ್ರದ್ದು ಸೇವೆ, ಹೆಸರು ಅವ್ರದ್ದು. ನಾವು ಬರೀ ಮೂರ್ಖರು, ನಾವು ಬರೀ ದಡ್ರು, ನಾವು ಬರೀ ಬೇವರ್ಸಿಗಳು. ಇವ್ರು ಮಾತ್ರ ನಡೆದಾಡುವ ದೇವರು, ಮಾತಾಡುವ ಮಂಜುನಾಥ.